ಬಾಬಾರಣ್ಣ ಓ ಗಣಪಣ್ಣ, ಚೌತಿಯ ಹಬ್ಬಕ್ಕೆ ಬಾ ಮನೆಗೆ. ನೀ ಬಂದರೆ ನಾನಿರಿಸುವೆ ನಿನ್ನನು ಸಿಂಗರಿಸಿದ ಮಂಟಪದೊಳಗೆ. ಅಂದದ ಸೊಂಡಿಲು ಇರಬೇಕಣ್ಣ, ಇಲಿಯನು ಕರೆತರಬೇಕಣ್ಣ. ಕಂದದ ಕರೆಯೆನ್ನುತ ನೀ ಬರದಿರೆ ಕಂದಗೆ ಕೋಪವು ಬಹುದಣ್ಣ. ಅಪ್ಪನು ಅಮ್ಮನು ನಾನು ಎಲ್ಲರೂ ನಿನಗೆ ಸ್ವಾಗತವೀಯುವೆವು. ತಪ್ಪದೆ ಬಗೆ ಬಗೆ ಭಕುತಿಗಳಿಂದಲಿ ನಿನ್ನಯ ಪೂಜೆಯ ಮಾಡುವೆವು. ಸಕ್ಕರೆಯಿಂದಲೇ ಮಾಡಿದ ವಿಧ ವಿಧ ಕಜ್ಜಾಯಂಗಳ ನೀಡುವೆವು. ಚಕ್ಕುಲಿ ವಡೆ ಮೋದಕ ಪಾಯಸಗಳ ಔತಣದೂಟವ ಬಡಿಸುವೆವು. ಕಡಲೆ ಪುರಿಗಳ ತಿನ್ನಲು ಕೊಡುವೆವು ನಿನ್ನ ಪ್ರಿಯ ಇಲಿರಾಯನಿಗೆ. ಬಡವರ ಉಣ ಉಪಚಾರಗಳೆನ್ನದೆ ಖಂಡಿತ ಬಾ ನಮ್ಮಯ ಮನೆಗೆ. ಓದಲು ಬರೆಯಲು ಬಾರದ ನನ್ನನು ಗುರುಗಳು ಹೊಡೆವರು ಶಾಲೆಯಲಿ. ಓದು ಬರಹ ಸದ್ಬುದ್ಧಿಯ ನೀಡುತ್ತ ಹೊಡೆತವ ತಪ್ಪಿಸು ನಿತ್ಯದಲ್ಲಿ. ಅಹುದಹುದಣ್ಣ ಮರೆತೆ ನಣ್ಣ ವರದ ಮೂರ್ತಿ ಎಂಬರು ನಿನ್ನ. ಅಹುದಹುದಾದರೆ ನಿನ್ನಯ ಕಂದಗೆ ಕುಂದದ ವಿದ್ಯೆಯ ತಾರಣ್ಣ. ಅಹುದಹುದಾದರೆ ನಿನ್ನಯ ಕಂದಗೆ ಕುಂದದ ವಿದ್ಯೆಯ ತಾರಣ್ಣ, ಕುಂದದ ವಿದ್ಯೆಯ ತಾರಣ್ಣ.